ಕಾಗಿನೆಲೆ ಮಹಾಸಂಸ್ಥಾನ ಕನಕ ಗುರುಪೀಠದ ಪರಮ ಪೂಜ್ಯರಾಗಿರ್ತಕ್ಕಂಥ ಶ್ರೀ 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 ಸಿದ್ದರಾಮಾನಂದ ಸ್ವಾಮೀಜಿ ಅವರ ನೇತೃತ್ವದಲ್ಲಿ ಕಲಬುರಗಿ ಗೊಂಡ ಕುರುಬ ಹೋರಾಟ ಸಮಿತಿಗಳ ಅಡಿಯಲ್ಲಿ ದಿನಾಂಕ 5/1/2024ರಂದು ಶುಕ್ರವಾರ ಬೆಳಗ್ಗೆ 11 ಗಂಟೆಗೆ ಕಲಬುರಗಿ ತಾಲೂಕು ಮಟ್ಟದ ಒಂದು ದೊಡ್ಡ ಪ್ರಮಾಣದಲ್ಲಿ ಕುರುಬರಿಗೆ ST ಮೀಸಲಾತಿ ನೀಡಬೇಕು, ಕೇಂದ್ರ ಸರ್ಕಾರ ಏನು ಗೊಂಡ ಮತ್ತು ಕುರುಬ ಎರಡೂ ಪರ್ಯಾಯ ಪದ ಇದೆ, ಅದನ್ನು ಪರಿಗಣಿಸಬೇಕು ಅಂತ ಹೇಳಿ ಆಗ್ರಹಿಸಿ ಒಂದು ದೊಡ್ಡ ಮಟ್ಟದಲ್ಲಿ ಹೋರಾಟವನ್ನು ಹಮ್ಮಿಕೊಳ್ಳಲಾಗಿದೆ. ಈ ದೇಶದಲ್ಲಿ ಗೊಂಡ, ಈ ರಾಜ್ಯದಲ್ಲಿ ಗೊಂಡ ಇದೆ, ದೇಶದ ಎಲ್ಲ ಜಿಲ್ಲೆಗಳ ಎಲ್ಲ ರಾಜ್ಯಗಳಲ್ಲಿ ಸಹಿತ ಗೊಂಡ ಇದೆ. ಆದರೂ ಸಹಿತ ಸರ್ಕಾರಗಳು ನಮಗೆ ಇವತ್ತಿನ ದಿವಸ ಗೊಂಡ ಬ್ಯಾರೆ ಕುರುಬ ಬ್ಯಾರೆ ಅಂತ ಹೇಳಿ ಇವತ್ತಿನ ದಿವಸ ದೂರ ಇಡ್ತಕ್ಕಂಥ ಕೆಲಸ ಮಾಡ್ತಾ ಇವೆ. 1936ನೇ ಇಸ್ವಿಯಲ್ಲಿ ಈ ದೇಶ ಸ್ವಾತಂತ್ರ್ಯವಾಗೋದಕ್ಕಿಂತ ಮುಂಚೆ ರಾಣಿ ಎಲಿಜಬೆತ್ ಅವರು ಈ ಭಾಗದಲ್ಲಿ ಒಂದು ಸರ್ವೆ ಮಾಡಿ ಗೊಂಡ ಸಮಾಜ ಕುರಿ ಕಾಯ್ತಕ್ಕಂಥ ಸಮಾಜ ಇದೆ, ಕಾಡಿನಲ್ಲಿ ಕುರಿ ಕಾಯ್ತಕ್ಕಂಥದ್ದಿದೆ, ಅವರಿಗೆ ST ಮೀಸಲಾತಿ ನೀಡಬೇಕು ಅಂತ ಹೇಳಿ ಒಂದು ಸರ್ವೆ ಮಾಡಿ ST ಅಲ್ಲಿ ಇಟ್ಟಿರ್ತಕ್ಕಂಥದ್ದಿದೆ. ಆದ್ರೂ ಸಹಿತ ಇವತ್ತಿನ ದಿವಸ ಭಾರತ ಸ್ವಾತಂತ್ರ್ಯ ಆದ್ಮೇಲೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಭಾರತ ಸಂವಿಧಾನ ರಚನೆ ಆದ ಸಂದರ್ಭದಲ್ಲಿ ಸಹಿತ ಈ ಗೊಂಡ ಸಮಾಜಕ್ಕೆ ಮೊದಲನೇದಾಗಿ ST reservation ಕೊಟ್ಟಿರ್ತಕ್ಕಂಥದ್ದು ಇದೆ. ಅದಾದ ನಂತರ 1976ನೇ ಇಸ್ವಿಯಲ್ಲಿ ಕೇವಲ ಹೈದರಾಬಾದ್ ಕರ್ನಾಟಕದಲ್ಲಿರ್ತಕ್ಕಂಥ ಗೊಂಡ ಸಮಾಜವನ್ನ ಇಡೀ ಕರ್ನಾಟಕ ರಾಜ್ಯಾದ್ಯಂತ ವಿಸ್ತರಣೆ ಮಾಡಿರ್ತಕ್ಕಂಥದ್ದು ಇದೆ. ಹೀಗಿದ್ರೂ ಸಹಿತ ಈ ಭಾಗದಲ್ಲಿ ಕಂದಾಯ ಅಧಿಕಾರಿಗಳು, ಈ ಭಾಗದಲ್ಲಿ ತಹಸೀಲ್ದಾರ್ ಅವರು ಗೊಂಡ ಸಮಾಜದವರಿಗೆ ಜಾತಿ ಪ್ರಮಾಣ ಪತ್ರವನ್ನ ನೀಡ್ತಕ್ಕಂಥದ್ದನ್ನ ಮೀನ ಮೇಷ ಎಣಿಸ್ತಕ್ಕಂಥದ್ದಿದೆ. ಆ ಸಂದರ್ಭದಲ್ಲಿ ದಿನಾಂಕ 25/12/1996ನೇ ಇಸ್ವಿಯಲ್ಲಿ ಬೀದರ್ ಜಿಲ್ಲೆಗೆ ಸಂಬಂಧಪಟ್ಟಂತೆ ದಿನಾಂಕ 10/2/1997ರಂದು ಅವಿಭಜಿತ ಕಲಬುರಗಿ ಜಿಲ್ಲೆಗೆ ಸಂಬಂಧಪಟ್ಟಂತೆ ಅವತ್ತಿನ ಉಪಮುಖ್ಯಮಂತ್ರಿ ಆಗಿರ್ತಕ್ಕಂಥ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಗೊಂಡ ಬೇರೆ ಅಲ್ಲ, ಕುರುಬ ಬೇರೆ ಅಲ್ಲ, ಎರಡು ಸಮಾನ ಪದ ಅಂತ ಹೇಳಿ ಕೇಂದ್ರ ಸರ್ಕಾರಕ್ಕೆ ಸಚಿವ ಸಂಪುಟದಲ್ಲಿ ಪಾಸ್ ಮಾಡಿ ಕಳಿಸತಕ್ಕಂಥದ್ದಿದೆ. ಅದಾದ ನಂತರ ಕೇಂದ್ರ ಸರ್ಕಾರ ಈ ಗೊಂಡ ಮತ್ತು ಕುರುಬ ಎರಡು ಸಮಾನ ಪದ ಹೇಗಿದೆ, ಅದನ್ನ ಸಂಪೂರ್ಣ ಕುಲಶಾಸ್ತ್ರೀಯ ಅಧ್ಯಯನದ ವರದಿಯನ್ನ ಕಳಿಸಿಕೊಡ್ರಿ ಅಂತ ಕೇಳಿದ್ರು. ಆವಾಗ ನಾವೇ ಇದೀವ್ರಿ, ನಾವಿದೀವಿ, ನಾವು ತಗೋತೀವಿ, ನಮ್ಮದು ಪರಂಪರೆ ಇದೆ, ಇತಿಹಾಸವಿದೆ. ಆದಿಗೊಂಡನಿಂದ ಮುದ್ದುಗೊಂಡನಿಂದ ಹಿಡ್ಕೊಂಡು ಶಿವಪದ್ಮಗೊಂಡನಿಂದ ಬೊಮ್ಮಗೊಂಡನವರೆಗೆ ಬಂದಿರತಕ್ಕಂತ ನಮ್ಮ ಪರಂಪರೆ ಇದೆ. ನಾವೇ ನಿಜವಾಗ್ಲು ನಾವು ಕುರಿ ಕಾಯ್ತಾ ಇರ್ತಕ್ಕಂಥ ಜನಾಂಗ. ನಾವು ಕುರಿ ಎಲ್ಲಿ ಕಾಯ್ತೀವಿ? ಕಾಡಿನಲ್ಲಿ ನಮ್ಮ ಮಕ್ಕಳನ್ನು ಹೊತ್ಕೊಂಡು, ನಮ್ಮ ಕುರಿಗಳನ್ನ ಮರಿಗಳನ್ನು ಹೊತ್ಕೊಂಡು ಕಾಡಿನಲ್ಲಿ ಸುತ್ತಕ್ಕಂತ ನಾವು ನಿಜವಾಗ್ಲೂ ಟ್ರೈಬ್ಗಳು ಈ ರಾಜ್ಯದಲ್ಲಿ ಗೊಂಡ ಸಮಾಜದವರು, ಕುರುಬ ಸಮಾಜದವರು ಇದೀವಿ. ಅದಕ್ಕೆ ಇದನ್ನ ಮಾಡ್ತಾ ಇಲ್ಲ ಅನ್ನೋ ಕಾರಣಕ್ಕಾಗಿ ಪರಮ ಪೂಜ್ಯರಾಗಿರ್ತಕ್ಕಂಥ ಶ್ರೀ ಸಿದ್ದರಾಮಪ್ಪ ಸ್ವಾಮೀಜಿ ಅವರ ನೇತೃತ್ವದಲ್ಲಿ ಮೂರು ಜಿಲ್ಲೆಗಳ ಎಲ್ಲ ಮುಖಂಡರನ್ನು ಒಳಗೊಂಡು ಒಂದು ಸಭೆ ಮಾಡಿ ಇವತ್ತ ಮೂರು ಜಿಲ್ಲೆಗಳ ಎಲ್ಲ ತಾಲೂಕುಗಳಲ್ಲಿ ಒಂದು ಪ್ರತಿಭಟನೆ ಮಾಡಬೇಕು ಅಂತ ನಿರ್ಧಾರ ಮಾಡಲಾಗಿತ್ತು. ಅದರ ಪ್ರಕಾರ ದಿನಾಂಕ 21/12/2023ರಿಂದ ಇಲ್ಲಿಯವರೆಗೆ ದೊಡ್ಡ ಪ್ರಮಾಣದಲ್ಲಿ ಎಲ್ಲಾ ತಾಲೂಕುಗಳಿಗೆ ಹೋರಾಟ ನಡೀತಾ ಇವೆ. ಆ ಪ್ರಕಾರವಾಗಿ ಕಲಬುರಗಿ ತಾಲೂಕಿನಲ್ಲಿ ದಿನಾಂಕ 5ನೇ ತಾರೀಕು 5/1/2024 ಶುಕ್ರವಾರ ಬೆಳಗ್ಗೆ 11 ಗಂಟೆಗೆ ಒಂದು ದೊಡ್ಡ ಪ್ರಮಾಣದಲ್ಲಿ ಪ್ರತಿಭಟನೆಯನ್ನು ಆಯೋಜನೆ ಮಾಡಲಾಗಿದೆ. ಆ ಕಾರಣಕ್ಕಾಗಿ ತಾಲೂಕಿನ ಎಲ್ಲ ಜಿಲ್ಲೆಯ ಮುಖಂಡರುಗಳು, ಅಭಿಮಾನಿಗಳು ಮನೆ ಮನೆಯಿಂದ ಒಬ್ಬೊಬ್ಬರು ಬಂದು ಆ ಹೋರಾಟದಲ್ಲಿ ಪಾಲ್ಗೊಂಡು ನಮಗೆ ಸಂವಿಧಾನಬದ್ಧವಾಗಿ ಸಿಗಬೇಕಾಗಿರ್ತಕ್ಕಂಥ ಹಕ್ಕನ್ನ, ಕುರುಬರಿಗೆ ST ಮೀಸಲಾತಿ ಹಕ್ಕನ್ನ ಸಿಗುವಂತೆ ತಾವೆಲ್ಲರೂ ಹೋರಾಟದಲ್ಲಿ ಭಾಗವಹಿಸಿ ಹೋರಾಟ ಯಶಸ್ವಿಗೊಳಿಸಬೇಕು ಅಂತ ನಾನು ಅವರೆಲ್ಲರ ಮನವಿ ಮಾಡ್ಕೊತೀನಿ. ನಾನು ಮಾಂತೇಶ್ ಎಸ್ ಕೌಲ್ಗೆ, ಜಿಲ್ಲಾಧ್ಯಕ್ಷರು, ಗೊಂಡ ಕುರುಬ ST ಹೋರಾಟ ಸಮಿತಿ, ಕಲಬುರಗಿ ಜಿಲ್ಲೆ. ಜಿಲ್ಲೆಯಲ್ಲಿ ಸುತ್ತಾಡಿ ಸಮಗ್ರವಾದ ಡೇಟಾಗಳನ್ನ ಕಲೆಕ್ಷನ್ ಮಾಡಿ ಗೊಂಡರು ಬ್ಯಾರೆ ಅಲ್ಲ, ಕುರುಬರು ಬ್ಯಾರೆ ಅಲ್ಲ, ಅವರೆಲ್ಲರೂ ಒಂದೇ ಅಂತ ಹೇಳಿ ಇವತ್ತಿನ ದಿವಸ ಸರ್ಕಾರಕ್ಕೆ ವರದಿ ಸಲ್ಲಿಸ್ತಕ್ಕಂಥದ್ದಿದೆ. ಆ ವರದಿಯನ್ನ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ದಿನಾಂಕ 3/3/2014ರಂದು ಅವರು ಮತ್ತೊಂದ್ಸಲ ಸಚಿವ ಸಂಪುಟದಲ್ಲಿ ಪಾಸ್ ಮಾಡಿ ದಿನಾಂಕ 4/3/2014ರಂದು ಕೇಂದ್ರ ಸರ್ಕಾರಕ್ಕೆ ಕಳಿಸಿಕೊಟ್ಟಿದ್ದಾರೆ. ಈಗ ಕೇಂದ್ರ ಸರ್ಕಾರಕ್ಕೆ ಕಳಿಸಿಕೊಟ್ಟು 10 ವರ್ಷ ಆಯಿತು. ಕೇಂದ್ರದ ಬಿಜೆಪಿ ಸರ್ಕಾರ ಬಂದು ಸಹಿತ 10 ವರ್ಷ ಆಯಿತು. ಆದರೂ ಸಹಿತ ನಾವು ಹಲವಾರು ಬಾರಿ ಮಾನ್ಯ ದಿವಂಗತ ಅನಂತ್ ಕುಮಾರ್ ಸಾಹೇಬರನ್ನ ಭೇಟಿ ಮಾಡಿದ್ವಿ, ಖೂಬಾ ಸಾಹೇಬರನ್ನ ಭೇಟಿ ಮಾಡಿದ್ವಿ, ಉಮೇಶ್ ಜಾಧವ್ ಸಾಹೇಬರಿಗೆ ಮನವಿ ಪತ್ರ ಕೊಟ್ಟಿದ್ವಿ. ಕೇಂದ್ರ ಸಚಿವರಾಗಿರ್ತಕ್ಕಂಥ ಎ ನಾರಾಯಣ ಸ್ವಾಮಿ, ನಮ್ಮ ಶೋಭಾ ಕರಂದ್ಲಾಜೆ ಅವರು, ಫಗನ್ ಸಿಂಗ್ ಕುಲಸ್ತಿ ಅವರು, ರೇಣುಕಾ ಸಿಂಗ್.